ಹಾಂ, ಅದು ಅವರು ಅವರು ಇಲ್ಲಿ ಇಲ್ಲಿಂದ ಇದು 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 ಇದಿರಲ್ಲ ಅಣ್ಣ, ಇದಿರಲ್ಲ ಇದು
ಹೌದಾ? ಹೇಳಿ.
ಅಣ್ಣ. ಅದೇ ಪ್ಲಾಸ್ಟಿಕ್ ಒಂದು ನಾಲ್ಕು ಫ್ಯಾಕ್ಟ್ರಿ ನೋಡಿದೀವಿ ಅಣ್ಣ.
ಹಾಂ ಹಾಂ ಎಲ್ಲಿ?
ಶೆಟ್ಟಿಹಳ್ಳಿ ಒಂದು, ಮತ್ತೆ ಇನ್ನು ಅಣ್ಣ ಅದು
ಹಾಂ
ಶೆಟ್ ಶೆಟ್ಕೊಂಡ್ರಿ
ಶೆಟ್ಗೊಂಡಹಳ್ಳಿ, ಆ ಹಳ್ಳಿ ಹೆಸರು ನಂಗೆ ಬಾಯಿಗೆ ಬರಲ್ಲ ಅದಕ್ಕೆ.
ಹಾಂ
ಮತ್ತೆ ಇನ್ನೊಂದು ಇನ್ನೊಂದು ಯಾವ್ದಣ್ಣ?
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ಅದೇ ಒಂದು ಹಳ್ಳಿ ಅಣ್ಣ, ನಮ್ಮ ಹುಡುಗ ಕಳ್ಸಿದ್ನಲ್ಲ ಅವತ್ತು,
ಅದೇ ಸೀಗೆಹಳ್ಳಿ, ಸೀಗೆಹಳ್ಳಿ.
ಅದೇ ಹೆಸರು ಸೀಗೆಹಳ್ಳಿ ಅಣ್ಣ, ಅಲ್ಲಿ ಅಣ್ಣ, ಅಲ್ಲಿ ಮಾಡ್ತೇವೆ ಎರಡು.
ಹಾಂ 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 ಹೇಳು, ನಮ್ಮಿಂದ ಏನಾಗಬೇಕು?
ಅದೇ ಪರ್ಮಿ ಪರ್ಮಿಷನ್ ಅಣ್ಣ.
ನಾವು ಪರ್ಮಿಷನ್ ಇಲ್ಲ, ಸರ್ವೆ ನಂಬರ್ ಅಲ್ಲಿ ಕಟ್ಕೊಂಡ್ರೆ ನಾವು ಪರ್ಮಿಷನ್ ಎಲ್ಲಿ ಕೊಡಕ್ಕೆ ಬರ್ತದೆ?
ಹೌದಣ್ಣ.
ಪರ್ಮಿಷನ್ ಗಿರ್ಮಿಷನ್ ಕೊಡಲ್ಲ ನಾವು.
ಮತ್ತೆ ಅಣ್ಣ
ಕೊಟ್ಟರು ಪಂಚಾಯತಲ್ಲಿ ಕೊಡೋಕ್ಕೆ ಅಧಿಕಾರ ಇರೋದು, ನಮಗಿಲ್ಲ.
ಅಣ್ಣ ಅದಕ್ಕೆ ಮತ್ತೆ ಹೆಂಗಣ್ಣ ಮಾಡೋದು
ಏನು ನೀನೇನೇ ಮಾಡ್ಕೊಂಡಿದ್ಯಾ?
ಅಣ್ಣ?
ನೀನೇನು ಮಾಡ್ಬೇಕು ಅಂತಿದ್ಯಾ?
ನಾವಿಲ್ಲ ಅಣ್ಣ, ಅದೇ ಕಾಮನ್ ಏನು ಗೊತ್ತಣ್ಣ, ಫ್ಯಾಕ್ಟ್ರಿ ಅದು.
ಹಾಂ
ಫ್ಯಾಕ್ಟ್ರಿ ಮಾಡ್ಕೊಂಡು ಒಳ್ಳೊಳ್ಳಿ ಕಡೆ, ಇಲ್ಲಿ ಅಲ್ಲ, ಈ ಹಳ್ಳಿ ಅಲ್ಲ, ಈ ಮಂಡ್ಯ, ನಾಗಮಂಗಲ ಮತ್ತು ತುಮಕೂರು ಈ ಅಂಗಡಿಗಳಿಗೆ ನಾವು ಹಾಕೊಳ್ತೀವಿ.
ಹಾಂ ಹಾಂ
ನಾವು ಹೋಲ್ಸೇಲ್ ಬೆಂಗಳೂರಲ್ಲಿ ಪೀಣ್ಯದಲ್ಲಿ ಮಾಡೋದು ನಾವು.
ಹ್ಞೂ
ಇಲ್ಲಿ ಇಲ್ಲಿಗೆ ತಂದು ಸ್ಟಾಕ್ ಮಾಡ್ಕೊಳ್ತೀವಿ ಅಷ್ಟೇ.
ಹ್ಞೂ
ಸ್ಟಾಕಿಂದ ನೈಟ್ ಒಂದು ಐದು ಗಂಟೆ ಬರ್ತಾರೆ, ತುಂಬಿಕೊಂಡು ಇನ್ನೊಂದು ಗೋಡನ್ಗೆ ಹಾಕೊಳ್ತಾರೆ. ಆ ಥರ ಗೋಡನ್ಗೆ ಮಾತ್ರ ಇಲ್ಲಿ ಮಧ್ಯದಲ್ಲಿ ಆಗಲಿ ಅಂತ.
ಹ್ಞೂ ಗೋಡೌನ್ ಮಾಡ್ಕೊಂಡಿರೋದು ನೀವು?
ಹೌದಣ್ಣ.
ಏನು ಮಂತ್ರಜ
ಅಣ್ಣ ಜೊನ್ನೆ,
ಹ್ಞೂ ಸರ್,
ಗೋಡೌನ್ ತಾನೆ?
ಹೌದಣ್ಣ,
ಹಾಂ ಸರ್, ಗೋಡನ್
ಹ್ಞೂ
ಪ್ಲಾಸ್ಟಿಕ್ ಜೊನ್ನೆ, ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ತಟ್ಟೆದು, ಮತ್ತೆ ಪ್ಲಾಸ್ಟಿಕ್ದು ಇದು ಇದು ಬರ್ತಾರಣ್ಣ ಪೇಪರು, ಅದಣ್ಣ.
ಹಾಂ ಹ್ಞೂ ಹ್ಞೂ ಅಲ್ಲೇನು ಮಾಡೋ ಐಟಮ್ ಏನಿಲ್ಲ.
ಏನು ಮಾರೋದಿಲ್ಲ ಅಣ್ಣ.
ಹಾಂ, ಇದು ತಯಾರು ಮಾ
ಹಾಂ,
ಮ್ಯಾನುಫ್ಯಾಕ್ಚರ್ ಇಲ್ಲ ಅಂತ.
ಮ್ಯಾನುಫ್ಯಾಕ್ಚರಿಂಗ್ ಅಲ್ಲ ಅಣ್ಣ ಪೀಣ್ಯದಲ್ಲಿ.
ಹ್ಞೂ
ಈಗ ಪೀಣ್ಯದಿಂದ ಆರ್ಡರ್ ಕೊಟ್ಟರೆ ನಾವೇನ್ ಮಾಡ್ತೀವಿ, ತಿರುಗಿ ಇಲ್ಲಿಗೆ ಬಂದು ನಾವು ಅಷ್ಟೊಂದೆಲ್ಲ ತಂದು ಹಾಕೋಕ್ಕಾಗಲ್ವಲ್ಲ ಅಣ್ಣ.
ಹ್ಞೂ
ಆದ್ರಿಂದ ಎಲ್ಲ ಇಲ್ಲೇ ಮಾಡ್ತೀವಿ ಅಣ್ಣ,
ಇದು ಸ್ಟೋ ಸ್ಟೋರ್ ಮಾಡ್ಕೋತೀವಿ.
ಸ್ಟೋರ್ ಮಾಡ್ಕೊಳ್ತೀವಿ ಅಣ್ಣ.
ಜಮೀನು ಯಾರ್ದು?
ಜಮೀನು ನಮ್ಗೆ ಗೊತ್ತಿರೋರ್ದೇ ಅಣ್ಣ,
ಹ್ಞೂ ಅವ್ರಿಗೂ ನಿಮ್ಗೇನು ಅಗ್ರಿಮೆಂಟಾ?
ಅಗ್ರಿಮೆಂಟ್ ಮಾಡ್ಕೊಳ್ತೀವಿ ಅಣ್ಣ ಅಷ್ಟೇ. ಐವತ್ತು ಸಾವಿರ ಬಾಡಿಗೆ,
ಹ್ಞೂ
ಇನ್ನೊಂದು ಶೆಡ್ಗೆ ಎಪ್ಪತ್ತು ಸಾವಿರ ಹೇಳ್ತವ್ರೆ, ಅದು ಐವತ್ತು ಸಾವಿರ ಮಾಡ್ತಾ ಇದೀವಿ ಅಣ್ಣ.
ಹ್ಞೂ ಯಾವ ಅಬ್ಜೆಕ್ಷನ್ ಬರ್ದಂಗೆ ನೋಡ್ಕೋಬೇಕು.
ಆಯ್ತಣ್ಣ.
ಅಣ್ಣ ಹನುಮಂತರಾಜ.
ಹ್ಞೂ ಸರ್, ಹೇಳಿದ್ದೀನಿ ಸರ್ ನಾನು.
ಹಾಂ,
ಅದೇ ಬೈ ಚಾನ್ಸ್ ಯಾರಾದರೂ ಬೈ ಚಾನ್ಸ್ ಏನಾದ್ರು ನಿಮ್ಗೆ ಏನೋ ಕಂಪ್ಲೇಂಟ್ ಕೊಟ್ರೆ ಅಣ್ಣ, ನೀವು ಬೇಕಾದ್ರೆ ಸೀಸ್ ಮಾಡ್ತಾರೆ, ಸೀಸ್ ಮಾಡ್ಕೊಳ್ಳೋ ಇದು ಮಾಡಿ ಅಣ್ಣ ಬೇಕಾದ್ರೆ.
ಅದೇ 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 ಉದ್ದೇಶ ಹೇಳ್ತಾ ಇರೋದು ನಾನು.
ಹಾಂ ಅಣ್ಣ, ಯಾಕೊತ್ತಾ ನಿಮಗೂ ತೊಂದರೆ ಆಗೋದು ಬೇಡ ಅಣ್ಣ. ನಾವು ಯಾರಿಗೂ ನಿಮ್ಗೆ ನಮ್ಗೆ ಜಾಗ ಕೊಟ್ಟರು ನಾವು ಯಾರಿಗೂ ತೊಂದರೆ ಮಾಡಲ್ಲ. ಅದೇ ನಿಮ್ಮದು ಬೇಕಾದ್ರೆ ಫೈನ್ ಏನಿದೆ ಇದು ಮಾಡಿ. ನಾನು ನಮಗೆ ಚೆನ್ನಾಗಿ ನಡ್ಕೊಂಡು ಹೋದ್ರೆ ಅಣ್ಣ.
ಯಾಕಂದರೆ ಅಲ್ಲಿ ಕೆ ಆರ್ ಎಸ್ ಪಕ್ಷದವರು ಜಾಸ್ತಿ ಜನ ಅವರು.
ಹಾಂ, ಅವರು ಏನಾದ್ರು ಕೇಳ್ತಾರಣ್ಣ.
ಹ್ಞೂ, ಅಲ್ಲ ನೋಡ್ಬೇಕು, ಅದೇ ನಾನು ನೋಡ್ಬಿಟ್ಟು ಇದು ಮಾಡ್ತೀನಿ.
ಅಲ್ಲ, ಕೆ ಆರ್ ಎಸ್ ಪಕ್ಷ ನಮ್ಗೇನು ಸಂಬಂಧ ಇಲ್ಲ ಅಣ್ಣ, ಬರೀ ನಮ್ಮದು ಗೋಡನು.
ಗೋಲ್ಡನ್ ನಿಮ್ಮದೇ, ಅವರು ಹುಡುಕ್ತಾ ಇರ್ತಾರೆ.
ಹಾಂ ಹಾಂ
ಸಿಕ್ಕಿದ್ರೆ ಹೆಂಗೋ ಪ್ಲಾಸ್ಟಿಕ್ ಬ್ಯಾನ್ ಅಂತ ಇದೆಯಲ್ವಾ, ಅವ್ರು ಸಿಕ್ಕಿದ್ರೆ
ಹ್ಞೂ ಅಲ್ಲ, ಅದು ಗೋ ನಾನು ಯಾರಿಗೂ ಕಾಣಿಸೋದೇ ಇಲ್ಲ, ಏನು ಏನಿದೆ ಅಂತಲೇ ಗೊತ್ತಿರಲ್ಲ ಅವ್ರಿಗೆ. ಬರೀ ನೀವು ಆಫೀಸರ್ ಬಂದ್ರೆ ಮಾತ್ರ ಬಾಗಿಲು ತೋರ್ ತೋರಿಸ್ತೀವಿ, ನಿಮಗೆ ಇದೆಲ್ಲ ಕ್ಲೋಸ್ ಇರುತ್ತೆ. ನೈಟ್ ನಾಲ್ಕು ಗಂಟೆಗೆ ಆರ್ಡರ್ ಇರುತ್ತೆ ಅಂತ ತಿಳ್ಕೊಳ್ಳಿ.
ಹ್ಞೂ
ಮಂಡ್ಯಗೆ ಇಲ್ಲಿಂದ ಏನು ಮಾಡ್ತೀವಿ, ಒಂದು ಇದು ಇದು ಆ ಥರ ಗಾಡೀಲಿ ಆ ಥರ ಈಚರ್ ಗಾಡಿ ಬರುತ್ತೆ, ಫುಲ್ ಫಿಲಪ್ ಅದು ಪೂರ್ತಿ ತುಂಬ್ತೀವಿ, ತೊಗೊಂಡೋಗ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಅಂದ್ರೆ ಈಗ ನೋಡಿ, ಶಿರಾದಲ್ಲಿ ಒಂದು ಮಾಡ ಶಿರಾದಲ್ಲಿ ಒಂದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬೆಂಗಳೂರಿಂದ ತಿರ್ಗಿ ಎಲ್ಲೋದು ಹಿಂಗೆ ಮಾಡೋಕ್ಕಾಗಲ್ವಲ್ಲ ಅಣ್ಣ, ಅದರಿಂದ ಅದಕ್ಕೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿವಿ ಸರ್.
ಹ್ಞೂ ಸರ್
ಅದೇ ಮಂತ್ಲಿ ಏನೋ ಮಾಡ್ಬೇಕಾ ಅಥವಾ ಒಟ್ಟಿಗೆ ಏನಾರು ಮಾಡ್ಬೋದಾ ಹೆಂಗೆ?
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಅದಕ್ಕೆ ಸಾರ್ ಮಾತಾಡಲಿ.
ನೀರ ನೋಡೋ ನಮ್ಮ ಪಕ್ಕದಲ್ಲಿ.
Sir water bottle ಇಲ್ಲ ಸರ್, ಇಲ್ಲಿ.
ಹಾಂ, ಅಲ್ಲೇ ಒಂದು
ಹ್ಞೂ ಸರ್,
ಬಿಚ್ಚ.
ಇದು ಮಾಡಕ್ಕೊಳ್ಳಿ ಸರ್. ಬೇಡ ಸರ್,
ಹ್ಞೂ ಬೇಡ ಬೇಡಣ್ಣ ಬೇಡಣ್ಣ ಬೇಡ ಬೇಡ ಕುಡಿಯಲ್ಲ.
ಬೇಡ
ಲೆಫ್ಟ್ ಸೈಡಲ್ಲಿ ನಾವು ಹೋಗ್ತಾ ಇದ್ವು, ಆಪೋಸಿಟ್ ಅಲ್ಲಿ
ಸರ್,
ಬೇಡ
ವೆಹಿಕಲ್ ಬರ್ತಿದ್ವು.
ಬೇಡ ಬೇಡ ಸರ್.
ವೆಹಿಕಲ್ ಬರ್ತಿದ್ವು, ಫ್ರಂಟ್ ಗಾಡಿ ಬಂದು ಹಂಸ ಸ್ಲೋ ಮಾಡ್ತು.
ಅಣ್ಣ, ನಾವು ವಾಕಿಂಗು ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ.
ಆದ್ರೆ ಹಿಂದ್ಗಡೆ ಬರ್ತಿದ್ದು ಸ್ಪೀಡಾಗಿ ಬಂತು. ಆ ಕಾರಿಗೆ ಟಚ್ ಆಗಿ ಬ್ರೇಕ್ ಆಗಿದ್ಮೇಲೆ ಅದು ಗಾಡಿ ತಿರ್ಕೊಂಡು ನನಗೆ ಹೊಡಿತು.
ಆಯ್ತು, ಸ್ವೀಕಾರ ಮಾಡಿ.
ಅಣ್ಣ
ಹ್ಞೂ ಹ್ಞೂ
ಇಲ್ಲ
ಹ್ಞೂ
ಅಣ್ಣ, ಅದೇ ಪಿ ಡಿ ಒ ಸರ್ಗೆ ಐದು, ನಿಮಗೆ ಮಂತ್ಲಿ ಟೆನ್ನು ಅಂತ ಹೇಳಿದ್ರು
ಕೊಟ್ರೆ ಮತ್ತೆ ಕಡೆ ಕೊಡ್ಸ್ಕೊಂಡ್ರು.
ಅಣ್ಣ.
ಇನ್ನು ಐದು ಹತ್ತು ಕೊಡ್ಕೊಳಕ್ಕೆ ನಾವೇನು ಭಿಕ್ಷಿಕರೇ ಇಲ್ಲ.
ಒಂದು ನೀವು ಯಾವ ಥರ ಹೇಳ್ತೀರ ಮಾಡ್ತೀವಿ
ಏನ್ ನೋಡಿ ಗೌರವ ಕೊಟ್ಬಿಡು ಏನ ಅನ್ನೋದ್ರಾಗ.
ಹೌದು ಹೌದು ಸರ್.
ಅಣ್ಣ. ಇಪ್ಪತ್ತು ನಿಮಗೆ, ಸರ್ಗೆ ಒಂದು ಐದು ಇದು ಮಾಡ್ಕೊಂಡು ಹೋಗ್ತಾರೆ. ನಮಗೂ ಪೇಪರ್ ಪ್ಲಾಸ್ಟಿಕಲ್ಲಿ ನಮಗೇನು ಐವತ್ತು ಪೈಸೆ ಒಂದು ರೂಪಾಯಿ ಅಣ್ಣ ಅಷ್ಟೇ ಸಿಗೋದ.
ಆಯ್ತು, ಮಾಡ್ಕೊಂಡು ಹೋಗು.
ಹ್ಞೂ
ಆಯ್ತು, ಮಾಡ್ಕೊಂಡು ಹೋಗು.
ಸರಿ ಅಣ್ಣ. ಅಣ್ಣ
ಸರ್ ಕೊಡು, ನೀನು ತಿರುವ ಕರೆ ಕೊಡು.
ಹ್ಞೂ.
ಹಂಗಂದ್ರೆ ಈಗ ಬರೋವೇನಪ್ಪ ನೀನು?
ಇಲ್ಲ ಸರ್, ಏನು ಸ್ವಲ್ಪ ಬೇಕಾದ್ರೆ ಮಾಡ್ತೀನಿ ಸರ್.
ನಿಂತ್ಕೊಯ್ತೀಯಾ?
ಹ್ಞೂ ಸರ್. ಇಲ್ಲ ಸರ್, ಹಿಂದಕ್ಕೆ ಹೋಗಲ್ಲ ಸರ್.
ಹಾಂ ಹಾಂ ಅಲ್ಲ ಕಣೋ, ನೀನು ನನ್ನ ಮೇಲೆ ಬರೋವನೀಗ ಮತ್ತೆ ಬರೋಂಗಿದ್ರೆ ಬಾ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ.
ಬನ್ನಿ. ಬರ್ಬೇಕು ಸರ್. ಹ್ಞೂ, ಇಲ್ಲ, ಬೆಂಗಳೂರು ಹೋಗ್ತೀವಿ ಸರ್.
ಹಾಂ, ಹಂಗೆ ನಾನು ಸೀದಾ ಹಿಂಗೆ ಹೊಂಟು ಬಿಡ್ತೀನಿ, ಅಂಗಡಿಗೇನು ಹೋಗಲ್ಲ.
ಹೌದಾ ಸರ್? ಹಾಂ
ಹಿಂಗೆ ಹೋಗಿದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ತೀನಿ ಬಾ, ಹಿಂಗೆ ಹೋಗೋಣ.
ಇದೆ ಬಾ ಅಣ್ಣ. ಯಾವ ಡೇಟ್ಗೆ ಹೆಂಗ್ ಕೊಡ್ಬೇಕಣ್ಣ?
ಆಯ್ತು, ಮಾತಾಡೋಣ ಮಾತಾಡೋಣ
ಹ್ಞೂ ಸರ್.
ನಿಮಗೆ ಅಣ್ಣ ಯಾವತ್ತಿಂದ ಮಾಡ್ಕೊಳ್ಳೋದಣ್ಣ?
ಮಾತಾಡೋಣ. ನಿಮ್ಮ ಪಿ ಡಿ ಹತ್ರ ಮಾತಾಡ್ತೀನಿ ಹೋಗು.
ಆಯ್ತಣ್ಣ. ಅಣ್ಣ ಓಪನ್ ಆಗಲ್ಲ, ಓಪನ್ ಆಗಲ್ಲ.
ಲಾಕ್ ಮಾಡೋಗ್ಬಿಟ್ಟವನು ಸರ್.
ಈ ಕಡೆ ಕೇಳ್ಕೊಳ್ಳೋ.
ಹೀಗೆ ಬನ್ನಿ.
ಈಚೆ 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 ಈಚೆ.